ಹಿಂಗ ಹಿಂಗ ಅಂತೇಳಿ.
ದಾರ ಆಡ ಬರ್ತೈತೆ.
ಮತ್ತೆ ಇರ್ಲಿಕ್ಕೆ ಒಳಗ.
ವಿಡಿಯೋ ಮಾಡ್ತೀನಿ.
ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ವಿಜೃಂಭಣೆಯಿಂದ ಜರುಗುತ್ತಿರುವ ಎಂಟನೇ ದಿನದ ನವರಾತ್ರಿ ಉತ್ಸವ ಶ್ರೀ ಬನಶಂಕರಿ ದೇವಿ. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವತೆ ಆದಿಶಕ್ತಿ ಶ್ರೀ ಬನಶಂಕರಿ ದೇವಸ್ಥಾನದ ನವರಾತ್ರಿ ಉತ್ಸವ ಸಡಗರ ಸಂಭ್ರಮದಿಂದ ಜರುಗುತ್ತಿದೆ. ಪ್ರತಿದಿನ ಸಾಯಂಕಾಲ 7 ಗಂಟೆಗೆ ದೇವಿ ಅಲಂಕಾರ, ವಿಶೇಷ ಪೂಜೆ, ದೇವಿಗೆ ಉಡಿ ತುಂಬಿ ತುಂಬಿ ದರ್ಶನಕ್ಕೆ ಬಂದ ಸಾವಿರಾರು ಮುತ್ತೈದರಿಗೆ ಉಡಿ ತುಂಬುವುದು, ನಂತರ ಬೆಳ್ಳಿ ಮೂರ್ತಿ, ದೇವಿ ಪಾಲಕಿ ಸೇವಾ, ದೇವರ ಗುಡಿ ಸುತ್ತು ಹಾಕಿ ದೇವರ ಸ್ಮರಣೆ ಮಾಡುತ್ತಾ ಮಹಾಮಂಗಳಾರತಿ ಕಾರ್ಯಕ್ರಮ, ನಂತರ ಪ್ರಸಾದ ಸೇವೆಗೆ ಸಹಾಯ ಸಹಕಾರಧನ ಸಹಾಯ ಮತ್ತು ದಾಸೋಹ ರತ್ನ ಪ್ರಶಸ್ತಿ ಪಡೆದ ಶ್ರೀ ಸೋಮಶೇಖರ್ ಕೊಟ್ರಶೆಟ್ಟಿ ದಂಪತಿಗಳಿಗೆ ಮತ್ತು ವಿನಯ್ ಹುಲ್ಯಾಳ್ ಬ್ರದರ್ಸ್ ಹಾಗೂ ಶ್ರೀನಿಧಿ ಬ್ಯಾಂಕ್ ಅಧ್ಯಕ್ಷರು, ಡೈರೆಕ್ಟರ್ ಅವರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ಹಾಗೂ ಜಿಲ್ಲಾ ಉತ್ತಮ ಶಿಕ್ಷಕ ಎಂದು ಪ್ರಶಸ್ತಿ ಪಡೆದ ಶ್ರೀ ಆನಂದ್ ಹೂಗಾರ್ ಅವರಿಗೂ ಕೂಡ ಗೌರವಪೂರ್ವಕ ಸನ್ಮಾನ ಮಾಡಿದರು. ಶ್ರೀ ಬನಶಂಕರಿ ದೈವ ಮಂಡಳಿಯವರಿಂದ ಗೌರವಪೂರ್ವಕ ಸನ್ಮಾನ ಮಾಡಿ ತದನಂತರ ದೇವಿ ದರ್ಶನಕ್ಕೆ ಬಂದ ಭಕ್ತರು ಮಹಾಪ್ರಸಾದ ಪ್ರಾರಂಭವಾಗುತ್ತದೆ ಎಂದು ಶ್ರೀ ರಬಕವಿ ಬನಶಂಕರಿ ದೈವ ಮಂಡಳಿ ಹಿರಿಯರು ಇವರು ತಿಳಿಸಿದರು. ವರದಿ ಪ್ರಕಾಶ್ ಶಿರೋಡ್, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್. ಹೌದಾ?